ನನ್ನ ಮಗನ ಹೀರೋ ಆಗಿದ್ದಾನೆ, ಅವನಿಗೆ ಪ್ರೋತ್ಸಾಹ ಕೊಡಬೇಕು. ಕನ್ನಡಿಗರೇ, ನಿಮ್ಗೆಲ್ರಿಗೂ ಹೇಳ್ತೀನಿ.
ಅಣ್ಣ ಅಣ್ಣ, ಒಂದೇ ಒಂದು ನಿಮಿಷ ಹಾಕೊಬಿಡೋಣ. ಅಣ್ಣ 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 ಅಣ್ಣ, ನೀವು ಒಂಚೂರು ಇಲ್ಲಿ ಬಂದ್ಬಿಡೋಣ.
ಬೇಡ ಬೇಡ ಬೇಡ.
ಅಣ್ಣ, ಹೇಳಿ.
ಹಲೋ, ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ಡಿಗ್ರಿ ನಾಗರಾಜ್ ನಮಸ್ಕಾರಗಳು. ಇದು ಪಿಕ್ಚರ್ hiranya, ನನ್ನ ಮಗಂದು 3-4ನೇ ಪಿಕ್ಚರು. ಚೆನ್ನಾಗಿ ಮಾಡಿದ್ದಾನೆ, ಆ್ಯಕ್ಷನ್ ಹೀರೋ ಆಗಿರ್ತಾರೆ. ದಯವಿಟ್ಟು ನೀವೆಲ್ಲ ಹೀರೋಗಳ ಮಕ್ಕಳಿಗೆ ಸಪೋರ್ಟ್ ಮಾಡಿದ್ದಾರೆ, ನನ್ನ ಮಗನೂ ಸಪೋರ್ಟ್ ಮಾಡಿ. ನಾನೊಬ್ಬ ಕಾಮಿಡಿ ಆರ್ಟಿಸ್ಟ್, 48 ವರ್ಷ, 780 ಪಿಕ್ಚರ್ ಪಾರ್ಟ್ ಮಾಡಿದ್ದೀನಿ. ಇಂಥ ನನ್ನ ಮಗ ಅವನ ಸ್ವಯಂ ಪ್ರೇರಿತದಿಂದ ಬಂದು ಅವನು ಹೀರೋ ಆಗಿದ್ದಾನೆ. ನಂಗೆ ತುಂಬ ಖುಷಿ ಆಗುತ್ತೆ ಈ ಜನ ನೋಡಿ. ದಯವಿಟ್ಟು ನೀವೆಲ್ಲರೂ ಸಿನಿಮಾ ಟಾಕೀಸ್ಗೆ ಒಂದು ದಿವಸ ಬಂದು ಒಂದು ಶೋ ನೋಡ್ಕೊಂಡು ಹೋದ್ರೆ ಸಾಕು. ನಮಸ್ಕಾರ.
Thank you, thank you.